ಗಂಗಾವತಿಯ ಸುಕ್ಷೇತ್ರ 18ನೇ ವಾರ್ಡ್ ಗಾಂಧಿನಗರದ ಆದಿಶಕ್ತಿ ಧರ್ಮದೇವತೆ ಶ್ರೀ ತಾಯಮ್ಮ ದೇವಿ ಜಾತ್ರಾ ಮಹೋತ್ಸವ ಜುಲೈ 24 ಮತ್ತು 25ರಂದು 2 ದಿನಗಳ ಕಾಲ ವೈಭವದಿಂದ ಮತ್ತು ಅದ್ಧೂರಿಯಾಗಿ ನಡೆಯಲಿದೆ. ಜುಲೈ 24ರಂದು ಆನೆಗುಂದಿಯ ಆದಿಶಕ್ತಿ ದುರ್ಗಾ ಶ್ರೀ ಪರಮೇಶ್ವರಿ ದೇವಸ್ಥಾನದ ಪರಮಪೂಜ್ಯ ಶ್ರೀ ಬ್ರಹ್ಮಾನಂದ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಜರುಗುತ್ತಿದ್ದು, 2 ದಿನಗಳ ಕಾಲ ನಡೆಯಲಿರುವ ಶ್ರೀ ತಾಯಮ್ಮ ದೇವಿ ಜಾತ್ರಾ ಮಹೋತ್ಸವದಲ್ಲಿ ಸರ್ವ ಭಕ್ತಾದಿಗಳು ಭಾಗವಹಿಸಿ ಶ್ರೀ ತಾಯಮ್ಮ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ದೇವಸ್ಥಾನ ಸೇವಾ ಸಮಿತಿಯ ಅಧ್ಯಕ್ಷರಾಗಿರುವ ಶ್ರೀ ಹುಸೇನಪ್ಪ ಸ್ವಾಮಿ ಮಾದಿಗ ಅವರು ಮನವಿ ಮಾಡಿದ್ದಾರೆ.
ಶ್ರೀ ಆದಿಶಕ್ತಿ ಧರ್ಮದೇವತೆ ತಾಯಮ್ಮ ದೇವಿಯ ಜಾತ್ರಾ ಮಹೋತ್ಸವ ಸುಕ್ಷೇತ್ರ ಗಾಂಧಿನಗರ ಗಂಗಾವತಿ ಜಾಸ್ತಿ ಜಾತ್ರೆ ಮಹೋತ್ಸವ ಆಮಂತ್ರಣ ಎಲ್ಲರಿಗೂ ನಾನು ಮೀಡಿಯಾ ಮಾಧ್ಯಮದಲ್ಲಿ ಕೂಡ ನಾನು ವಿನಂತಿ ಮಾಡಿಕೊಳ್ತೇನೆ. ಯಾಕಂದರೆ 3 ವರ್ಷ ಒಂದ್ಸರಿ ಈ ತಾಯಿದು ಜಾತ್ರೆ ನಡೀತದೆ. ತಾಯಮ್ಮ ದೇವಿದು ಬಹಳ ಮಹತ್ವವಾದಂಥ ಜಾತ್ರೆಗಳು. ನಾವು ಹೇಳ್ಕೊಳ್ಳಿಕ್ಕೆ ನನ್ನ ಜೀವನದಲ್ಲಿ ಕನಿಷ್ಠ ಇದಾಗಿದೆ. ಉದಾಹರಣೆ, ಕರೋನಾ ವೈರಸ್ನಲ್ಲಿ ಯಾವ ಜಾತ್ರೆಗಳು ಮಾಡ್ತಾ ಇರಲಿಲ್ಲ. ಆ ಉದ್ದೇಶವಾಗಿ ಈ ಕೊರೋನಾ ದೇಶ, ಭಾರತ ದೇಶ, ನಮ್ಮ ಕರ್ನಾಟಕ, ನಮ್ಮ ನಾಡನ್ನು ಬಿಟ್ಟು ತೊರಗಲಿ ಅಂತಂದು ತಾಯಿಯ ಜಾತ್ರೆ ಮಹೋತ್ಸವದಲ್ಲಿ ನಾವು ಯಜ್ಞ ಹೋಮ ಮುಖಾಂತರ ಆ ತಾಯಿಗೆ ನಾವು ಪ್ರಾರ್ಥನೆ ಮಾಡಿಕೊಂಡಾಗ ಕನಿಷ್ಠ ಭಾರತ ದೇಶದಿಂದ ತೊಲಗಿತು. ಅಂತಂಥ ಮಹಾಶಕ್ತಿ ದೇವತೆ ತಾಯಮ್ಮ. ವಿಶೇಷವಾಗಿ ಇನ್ನೊಂದು, ಈ ತಾಯಿಗೆ ನಾವೇ ಪೂಜೆ ಮಾಡೋದು ಮತ್ತು ಮೊದಲು ನಾವು ಮಾಡ್ತಿದ್ವಿ, ಮಧ್ಯಾಹ್ನ ಬ್ರಾಹ್ಮಣರು ಇಡೋಣ ಅಂತಂದ್ವಿ. ತಾಯಿ ಅಮ್ಮ ಇಲ್ಲ ಇಲ್ಲ ನೀವು ಸೇವೆ ಮಾಡ್ರಿ ಅಂತ. ಆ ರೀತಿ ಯಾರು ನಂಬುತ್ತಾರೋ ನಂಬಿದವ್ರನ್ನ ಕೈ ಹಿಡಿದು ಕಾಪಾಡೋದೇ ಈ ತಾಯಮ್ಮ ದೇವಿ ಜಾತ್ರಾ, ತಾಯಮ್ಮ ದೇವಿಯ ಒಂದು ಶಕ್ತಿ. ಆ ಕಾರಣಕ್ಕಾಗಿ ತಾಯಿ ಇಲ್ಲದೆ ಜಗತ್ತಿಲ್ಲ, ದೇವರು ಇಲ್ಲ ಅನ್ನಂಥವ್ರಿಗೆ ನಾವು ಏನು ಹೇಳೋಕ್ಕಾಗಲ್ಲ. ತಾಯಿ ತಂದೆನೇ ದೇವರು, ಆ ತಾಯಿ ತಂದೆನೇ ನಮಗೆ ಈ ತಾಯಿ ತಂದೆ ಮೂಲ ತಾಯಿ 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 ಮುತ್ತಾತನವನ್ನ ತಾಯಿ ಇದ್ದಲ್ಲ, ಆ ತಾಯಿನೇ ಆದಿಶಕ್ತಿ ದೇವಿ ತಾಯಮ್ಮ ದೇವಿ. ಈ ಜಾತ್ರೆಗೆ ಎಲ್ಲರೂ ಬಂದು ಒಂದು ಆಶೀರ್ವಾದವನ್ನು ಪಡೆದು ಪ್ರಸಾದ ಸ್ವೀಕಾರ ಮಾಡಿ ತಾವು ತಾಯಿಯ ಒಂದು ಸೇವೆಗೆ ಪಾತ್ರರಾಗಬೇಕಂತ ನಾನು ವಿನಂತಿ ಮಾಡಿಕೊಳ್ತೇನೆ. ಯಾಕಂದರೆ ಎಲ್ಲರಿಗೂ ಆಹ್ವಾನ ಮಾಡಿದ್ವಿ. ಇವತ್ತು ಮಿನಿಸ್ಟ್ರಿಗಿರ್ಬೋದು, ಶಾಸಕರಿಗಿರ್ಬೋದು, ಮಿನಿಸ್ಟರ್ ಶಿವರಾಜ್ ತಂಗಡಿಗಿರ್ಬೋದು, ಶಾಸಕರಿಗೆ ನಮ್ಮ ಜನಾರ್ದನ್ ರೆಡ್ಡಿಗೆ ಇರ್ಬೋದು, ಎಲ್ಲರಿಗೂ ಆಹ್ವಾನ ಮಾಡಿದ್ದೀವಿ. ಕನಿಷ್ಠ ಬರ್ತು ಅಂತ ಹೇಳಿದಾರೇನ. ಹಂಗಾಗಿ ಸಾರ್ವಜನಿಕರು ಬಹಳ ಮುಖ್ಯ. ತಾಯಿಗೆ ಏನಪ್ಪ ಅಂದ್ರೆ ಎಲ್ಲ ಭಕ್ತರು ಬಹಳ ಮುಖ್ಯ. ಯಾಕಂದ್ರೆ ದಯವಿಲ್ಲದ ಧರ್ಮ ಯಾವದಯ್ಯ ಅಂತ, ದಯ ಇರಬೇಕು, ನಮ್ಮಲ್ಲಿ ಭಕ್ತಿ ಇರಬೇಕು. ತಾಯಿಯಲ್ಲಿ ಸೇವೆ ಮಾಡಿದ್ರೆ ಬೇಡಿದಂಥ ವರ ಕೊಡ್ತಕ್ಕಂಥದ್ದು ಆ ತಾಯಿಯ ಒಂದು ಆಶೀರ್ವಾದ ಇದ್ದೇ ಇರ್ತದೆ. ಹಂಗಾಗಿ ದಯವೇ ಧರ್ಮದ ಮೂಲ ಅಂತ ಹೇಳ್ತಾರೆ. ಈ ತಾಯಿ ಬಹಳ ಪ್ರೀತಿ ಮಾಡೋದು ಅಂದ್ರೆ ಸಾಧು ಸಂತರಿಗೆ ಬಹಳ ಪ್ರೀತಿ ಮಾಡ್ತಾಳೆ. ಈಗ ಸಾಧು ಸಂತರು ಅಂದ್ರೆ ಇಲ್ಲಿ ಬರ್ತಕ್ಕಂಥವ್ರು ಅಂದ್ರೆ ಅಂಕಲಿಮಠ ಶ್ರೀಗಳು ಮತ್ತು ವಾಲಿ ಪರ್ವತ ದುರ್ಗಾ ಪರಮೇಶ್ವರ ಶ್ರೀಗಳು, ಬ್ರಹ್ಮೇಂದ್ರ ಸ್ವಾಮಿಗಳು. ಇವ್ರೇನಪ್ಪ ಅಂದ್ರೆ ಇಲ್ಲಿ ಬಂದು ಆ ತಾಯಿಯ ಒಂದು ಪೂಜೆ ಸಲ್ಲಿಸಿ ಬಂದು ಪಾದ ಇಟ್ಟು ಎಲ್ಲರಿಗೂ ಆಶೀರ್ವಾದ ಮಾಡಿ ಹೋಗ್ತಾರೆ. ಹಂಗಾಗಿ ತಾಯಿ ಶರಣರಂದ್ರು ಬಹಳ ಇಷ್ಟ ಮತ್ತು ಭಕ್ತರಂದ್ರು ಬಹಳ ಇಷ್ಟ ಮತ್ತು ಅಗದಿ ಪ್ರೀತಿ ಮಾಡಂತ ಭಕ್ತಾದಿಗಳಿಗೆ ಬಹಳ ಇಷ್ಟ. ಶ್ರೇಷ್ಠವಾಗಿ ಮಕ್ಕಳ ಇಲ್ಲದವರಿಗೆ ಮಕ್ಕಳು ಕೊಡ್ತಕ್ಕಂಥ ಕೆಲಸ ತಾಯಿ ಹೆಚ್ಚಾಗಿದ್ದು. ಯಾಕಂದ್ರೆ ಮೊದಲು ನಮ್ಮ ತಾತ ಮುತ್ತಾತನ ಕಾಲದಾಗಿದ್ದ ನಾವು ಕೇಳ್ತಾ ಇದ್ದೀವಿ, ಏನಾದ್ರೂ ತಾಯಿಗೆ ಗರ್ಭಿಣಿ ಏನಪ್ಪ ನೋವು ಕಾಣಿಸ್ಕೊಂಡಾಗ ಅಲ್ಲಿರ್ತಕ್ಕಂಥ ಆಧಾರ ನೀರಿನೊಳಗೆ ಹಾಕಿ ತಾಯಮ್ಮನ ತಗೊಂಡು ಕೊಟ್ಟಪ್ಪ ಅಂದ್ರೆ ಡೆಲಿವರಿ ಆಗ್ತಿತ್ತಂತ. ಅಂತ ಒಂದು ಮಹತ್ತಾಯಿ. ತಾಯಿ ನಾಡಿನಲ್ಲಿದ್ದಾಳೆ, ಕಾಡಿನಲ್ಲಿದ್ದಾಳೆ, ಎಲ್ಲೆಲ್ಲಿ ಕೂಡ ಎಲ್ಲೆಲ್ಲಿ ತಾಯಿ ಇದ್ದಾಳೆ. ಆ ತಾಯಿಯ ನೆನದಾರ ಮನದಲ್ಲಿ ಆ ತಾಯಮ್ಮ ದೇವಿ ಇದ್ದಾಳೆ. ಆ ಕಾರಣಕ್ಕಾಗಿ 3 ವರ್ಷಕ್ಕೊಂದ್ಸಲ ಜಾತ್ರೆ ಆಗಿದೆ. ಇವ ಎಲ್ಲಾ ಭಕ್ತಾದಿಗಳು ಬರಬೇಕು. ಯಾಕಂದ್ರೆ ಜಾತಿ ಇಲ್ಲ, ಧರ್ಮ ಮೂಲ. ಮಾನವ ಧರ್ಮ ಶ್ರೇಷ್ಠವಾದ ಧರ್ಮ. ಮಾನವ ಧರ್ಮಕ್ಕೆ ಜಯವಾಗಲಿ, ಮಾನವ ಧರ್ಮ ವಿಶ್ವಕ್ಕೆ ರಕ್ಷಣೆವಾಗಲಿ ಅಂತಕ್ಕಂಥ ಒಂದು ಸಾಧು ಸಂತರು ಹೇಳ್ತಕ್ಕಂಥ ಮಾತುಗಳು. ಹಂಗಾಗಿ ನಾವು ಆ ಒಂದು ಪಾತ್ರಕ್ಕ, ಏನು ಪೂಜೆಯ ಪಾತ್ರಕ್ಕೆ ನಾವೆಲ್ಲರೂ ಪಾತ್ರರಾಗಬೇಕು. ನಾವು ಮಾನವ ಜನ್ಮ ಹುಟ್ಟಿದ್ದು ಸಾರ್ಥಕ ಆಗುತ್ತನ್ನಂತ ಈ ಒಂದು ಮೀಡಿಯಾದ ಮುಖಾಂತರ ತಮಗೆಲ್ಲರಿಗೂ ನಾನು ವಿನಂತಿ ಮಾಡಿಕೊಳ್ತೇನೆ. ಯಾಕಂದ್ರೆ ನಾವೆಲ್ಲದೂ ಮಾಡ್ತು, ಸಮಯ ಎಲ್ಲೇ ಕುಂತು ಕಳೆದಕ್ಕಿಂತ ಗಂಗಾವತಿಯಲ್ಲಿ 24, 25ನೇ ತಾರೀಕಿಗೆ ನಡೀತಕ್ಕಂಥ ಜಾತ್ರೆಗೆ ಭಾಗವಹಿಸು ಆ ತಾಯಿಯ ಆಶೀರ್ವಾದ ಪಡೆದು ಪ್ರಸಾದ ಸ್ವೀಕಾರ ಮಾಡಿ ತಾವೆಲ್ಲ ಬಂದು ಹೋಗ್ಬೇಕಂತದ್ದು ಎಲ್ಲಾ ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ.